ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ಕೆಲವರದ್ದು ಸ್ಕಿನ್ ಎಲ್ಲ ನೋಡ್ಬೋದು ಅಥವಾ ನೀವು ಕೆಲವರದ್ದು ಮುಖ ನೋಡ್ಬೋದು, ಯಾವತ್ತು ನೋಡಿದರೂ ತುಂಬ ಡಲ್ ಆಗಿರ್ತದೆ ಸ್ಕಿನ್. ಅಂದರೆ ಅವರು ಯಾವುದೇ ಮೇಕಪ್ ಮಾಡಿದರೂ ಕೂಡ ಮೇಕಪ್ ಮಾಡದೇ ಇರೋರ ಥರ ಕಾಣಿಸುತ್ತೆ ಸ್ಕಿನ್. ಕೆಲವ್ರದ್ದು ಏನಾಗುತ್ತೆ ಅಂತ ಹೇಳಿದರೆ, ಎಲ್ಲ ಕ್ರೀಮ್ ಹಚ್ಕೊಂಡ್ರು ಕೂಡ ಹಾಗೆ ಇರ್ತದೆ, ಅದು ತುಂಬ ಕಪ್ಪಾಗಿ ಇರ್ತಾರೆ. ಅದು ಕಪ್ಪಂದರೆ ಹೇಳಿದರೆ ಫುಲ್ ಮುಖ ಕಪ್ಪಾಗೋದು ಬೇರೆ. ಕೆಲವರಿಗೆ ಈ ಜಾಗದಲ್ಲಿ, ಈ ಭಾಗದಲ್ಲಿ, ಅಂದರೆ ಮೂಗಿನ ಭಾಗದಲ್ಲಿ, ಕಣ್ಣು ಹತ್ತಿರ ಮತ್ತು ಕೆಲವೊಂದು ಜಾಗದಲ್ಲಿ ಮಾತ್ರ ಕಪ್ಪು ಕಪ್ಪು ಆಗಿರ್ತದೆ. ಅದನ್ನೆಲ್ಲ ಸುಲಭವಾಗಿ ತೆಗೆಯುವುದು ಹೇಗೆ, ಮತ್ತು ನಿಮ್ಮ ಮುಖ ಉಂಟಲ್ಲ ಎಷ್ಟೇ ಡಲ್ ಆಗಿದ್ರೂ ಕೂಡ ನೀವು ಚಂದ ಕಾಣುವ ಹಾಗೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದು ಉಂಟಲ್ಲ ಸೆವೆನ್ ಡೇ ಚಾಲೆಂಜ್, ಇದನ್ನುಂಟಲ್ಲ ನೀವು ಏಳು ದಿವಸ ಕೂಡ ಮಾಡಿದರೆ ಉಂಟಲ್ಲ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮುಖದಲ್ಲಿ ಉಂಟಲ್ಲ ಡಲ್ ಆಗಿದ ಮುಖ ಉಂಟಲ್ಲ ಸ್ವಲ್ಪ ಕಳೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಈ ರೆಮಿಡಿಯನ್ನು ಉಂಟಲ್ಲ ಮಕ್ಕಳಿಗೆಲ್ಲ ಮಾಡೋದು ಬೇಡ ಆಯಿತಾ, ದೊಡ್ಡವರಿಗೆ ಮಾತ್ರ, ಅಂದರೆ ದೊಡ್ಡವರಿಗೆ ಮಾತ್ರ ಡಲ್ ಆಗಿರೋದು ಸ್ಕಿನ್, ಮಕ್ಕಳಿಗೆಲ್ಲ ಆ ಥರ ತೊಂದರೆ ಇರುವುದಿಲ್ಲ. ಅವರು ಬೆಳ್ಳಗಿರಲಿ ಅಥವಾ ಕಪ್ಪಗಿರಲಿ ಅವ್ರದ್ದು ಯಾವತ್ತೂ ಅವ್ರ ಮುಖ ಹೊಳಿತಾ ಇರ್ತದೆ. ಆದ ಕಾರಣಕ್ಕೆ ಯಾರಿಗೆಲ್ಲ ಡಲ್ ಸ್ಕಿನ್ ಉಂಟು, ಕೆಲವರು ಬೆಳ್ಳಗಿದ್ರೂ ಕೂಡ ತುಂಬ ಡಲ್ ಆಗಿರುತ್ತೆ, ಅಂದರೆ ಮುಖದಲ್ಲಿ ಯಾವುದೇ ಕಳೆ ಇಲ್ಲ, ಯಾವತ್ತೂ ಹುಷಾರಿಲ್ಲದವ್ರ ಥರ ಕಾಣಿಸ್ತಾ ಇರ್ತಲ್ಲ, ಅವರು ಕೂಡ ಇದನ್ನು ಮಾಡ್ಬೋದು. ಬರೀ ಕಪ್ಪಗಿರುವವರು ಮಾತ್ರ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ಮಕ್ಕಳು ಜಾಸ್ತಿ ತಡ ಮಾಡೋದಿಲ್ಲ. ಇದರಲ್ಲಿ ಎರಡು ಸ್ಟೆಪ್ ಉಂಟು, ಎರಡು ಸ್ಟೆಪ್ ಕೂಡ ನೀವು ಮಾಡಿದರೆ ಉಂಟಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಡಲ್ ಸ್ಕಿನ್ ಸರಿ ಆಗ್ತದೆ, ಡೆಡ್ ಸ್ಕಿನ್ ಹೋಗ್ತದೆ. ಇವಾಗ ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ನಮಗೆ ಮೊದಲನೇ ಸ್ಟೆಪ್ ಮಾಡಲಿಕ್ಕೆ ಫಸ್ಟ್ ನಮಗೆ ಅಕ್ಕಿ ಹಿಟ್ಟು ಬೇಕು. ಅಕ್ಕಿ ಹಿಟ್ಟು ಎಂತ ಮಾಡಿ ಅಂತ ಹೇಳಿದರೆ, ನೀವು ಅಂಗಡಿಯಿಂದ ಅಕ್ಕಿ ಹಿಟ್ಟನ್ನು ತಗೊಬನ್ನಿ. ಮನೆಯಲ್ಲಿ ಅಂದರೆ ನೀವು ಎಷ್ಟು ನುಣ್ಣಗೆ ಪೌಡ್ರ್ ಮಾಡಿದರೂ ಕೂಡ ಇಷ್ಟು ನೈಸಾಗಿ ಬರೋದಿಲ್ಲ ನೋಡಿ. ಅಂಗಡಿಯಲ್ಲಿ ರೆಡಿ ಸಿಗ್ತದಲ್ಲ, ಅದನ್ನು ತಗೊಬಂದು ಪುನಃ ಅದನ್ನು ಪೌಡ್ರ್ ಮಾಡ್ಕೋಬೇಕು ಆಯಿತಾ. ಮಿಕ್ಸಿಯಲ್ಲಿ ಹಾಕಿ ಅದು ನಿಮಗೆ ಯಾವ ಥರ ಆಗಬೇಕು ಅಂದರೆ ನೋಡಿ, ಫೇಸ್ ಪೌಡ್ರ್ ಇರ್ತದೆ ನೋಡಿ, ಮುಖಕ್ಕೆ ಹಚ್ಚುವ ಪೌಡರ್ ಇರ್ತದೆ ನೋಡಿ, ಅಷ್ಟು ನುಣ್ಣಗೆ ಆಗಬೇಕು. ಇವಾಗ ಇದಕ್ಕೆ ಎಂತ ಮಿಕ್ಸ್ ಮಾಡಲಿಕ್ಕೆ ಅಂತ ಹೇಳಿದರೆ ಕಸ್ತೂರಿ ಅರಿಶಿನ ಮಿಕ್ಸ್ ಮಾಡಲಿಕ್ಕೆ ಆಯಿತಾ. ಕಸ್ತೂರಿ ಅರಿಶಿನ ಮುಖಕ್ಕೆ ಹಾಕಲಿಕ್ಕೆ ಅಂತಲೇ ಇರೋದು ಆಯಿತಾ. ಕಸ್ತೂರಿ ಅರಿಶಿನ ಇದನ್ನು ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮದು ಸ್ಕಿನ್ ಗ್ಲೋ ಬರ್ತದೆ. ನಿಮ್ಮದು ಡಲ್ ಸ್ಕಿನ್ ಇದ್ದರೆ, ಎಷ್ಟೇ ಡಲ್ ಸ್ಕಿನ್ ಇದ್ದರೆ ಮತ್ತು ನಿಮಗೆ ಯಾವತ್ತೂ ಮುಖ ನೋಡುವಾಗ ಹುಷಾರಿಲ್ದಿರೋರ ಥರ ಇರ್ತದೆ ನೋಡಿ, ಆ ಥರದ್ದೆಲ್ಲ ಮುಖ ಎಲ್ಲ ಇದ್ದರೆ ಉಂಟಲ್ಲ ಇದರಲ್ಲಿ ಸರಿ ಆಗ್ತದೆ. ಮತ್ತು ಡೆಡ್ ಸ್ಕಿನ್ ಕೂಡ ಹೋಗ್ತದೆ. ಇದು ನನಗೆ ತುಂಬ ಜನ ಕೇಳಿದರು, ಅಕ್ಕ ನೀವೇನು ಇದನ್ನು ಗಂದಿಗೆ ಅಂಗಡಿಯಲ್ಲಿ ತೊಗೊಳ್ತೀರಾ ಅಂತ ಕೇಳಿದರು ಆಯಿತಾ. ಆ ಗಂದಿಗೆ ಅಂಗಡಿಯಲ್ಲಿ ನೀವು ಮುಖಕ್ಕೆ ಹಚ್ಚುವ ಯಾವುದೇ ವಸ್ತನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಗಂದಿಗೆ ಅಂಗಡಿಯಲ್ಲಿ ದೇವರಿಗೆ ಮಾತ್ರ ಐಟಮ್ ಇಟ್ಟಿರ್ತಾರೆ, ಅಂದರೆ ದೇವರಿಗೆ ಯೂಸ್ ಮಾಡುವ ಐಟಮ್. ನೀವು ಮುಖಕ್ಕೆಲ್ಲ ಯೂಸ್ ಮಾಡೋದಾದರೆ ನಿಮಗೆ ಆನ್ಲೈನಲ್ಲಿ ಸಿಗ್ತದೆ ಆಯಿತಾ, ಆನ್ಲೈನಲ್ಲಿ ಸಿಗ್ತದೆ. ಇಲ್ಲ ಅಂತ ಹೇಳಿದರೆ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ. ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ ಆನ್ಲೈನಲ್ಲಿ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಅದ್ರ ಮೇಲೆ ಧೈರ್ಯ ಇಲ್ಲ, ಆನ್ಲೈನಲ್ಲಿ ಶಾಪಿಂಗ್ ಮಾಡುವ ಧೈರ್ಯ ಇಲ್ಲ. ಆ ಕಾರಣಕ್ಕೆ ನಾನು ಮುಖಕ್ಕೆ ಯಾವುದೇ ಹಚ್ಚುವುದಾದರೂ ಕೂಡ ಆಯುರ್ವೇದಿಕ್ ಶಾಪಲ್ಲಿ ಅದನ್ನು ನೂರು ಸಲ ಆಲೋಚನೆ ಮಾಡಿ ತಗೊಳ್ತೇನೆ. ಆದ ಕಾರಣಕ್ಕೆ ನಾನು ಇದು ಕಸ್ತೂರಿ ಅರಿಶಿನ ತಗೊಳ್ತಿದ್ದೇನೆ. ಇದು ಅಂದರೆ ನೀವು ಇದೇ ಕಂಪನಿದು ತೊಗೋಬೇಕು ಅಂತ ಹೇಳ್ಕೊಂಡಿಲ್ಲ, ಯಾವುದು ಬೇಕಾದರೂ ತೊಗೋಬೋದು. ನಾನು ನೋಡಿ ಇದು ಹೊಸದಾಗಿ ಈಗ ತಗೊಂಡಿದ್ದು, ಮುಂಚೆದು ಬಾಟಲ್ ನೋಡಿ ಇಲ್ಲಿದೆ ನೋಡಿ, ಇದು ಖಾಲಿಯಾಗಿದೆ ನಂದು. ನಾನು ಖಾಲಿಯಾದಾಗೆ ಪುನಃ ಇದೇ ಕಂಪನಿದು ತೊಗೊಳ್ತೇನೆ ಬಿಟ್ಟರೆ ನಾನು ಒಂದೊಂದು ದಿನಕ್ಕೆ ಒಂದೊಂದು ಸಲದ್ದು ಚೇಂಜ್ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದರೆ ನಾವು ಪದೇ ಪದೇ ಚೇಂಜ್ ಮಾಡ್ತಾಯಿದ್ರು ಕೂಡ ನಮ್ಮದು ಸ್ಕಿನ್ ಹಾಳಾಗುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ಪ್ರತಿ ಸಲ ಕೂಡ ಒಂದೇ ಕಂಪನಿದು ತಗೊಳ್ಳಿ. ನೀವು ಯಾವುದೇ ಕಸ್ತೂರಿ ಅರಿಶಿನ ತಗೊಳ್ಳಿ, ಆದರೆ ಒಂದೊಂದು ಸಲಕ್ಕೆ ಒಂದೊಂದು ಕಂಪನಿದು ಪ್ರಾಡಕ್ಟ್ ಯೂಸ್ ಮಾಡಬೇಡಿ. ಯಾಕಂದರೆ ಇದು ನಿಮಗೆ ಸೂಟ್ ಆಗಿರ್ತದೆ, ಅಂದರೆ ಸ್ಕಿನ್ಗೆ ಸೂಟ್ ಆಗಿರ್ತದೆ. ಆಮೇಲೆ ನೀವು ಚೇಂಜ್ ಮಾಡ್ತಾಯಿದ್ರೆ ಎಂತಕ್ಕಂತ ಹೇಳಿದರೆ ಮುನ ಪುನಃ ನಿಮಗೆ ಸ್ಕಿನ್ನಲ್ಲಿ ಎಂತಾದರೂ ಪ್ರಾಬ್ಲಮ್ ಆಗುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ನೀವು ಯಾವುದೇ ಫೇಸ್ ಪ್ರಾಡಕ್ಟ್ ತೊಗೊಂಡ್ರೂ ಕೂಡ ಪದೇ ಪದೇ ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನು ಕಸ್ತೂರಿ ಅರಶಿನನ್ನು ಇಲ್ಲಿ ಅರ್ಧ ಚಮಚ ತಗೊಳ್ತಾ ಇದ್ದೇನೆ. ಅಡುಗೆ ಮನೆಯ ಅರಿಶಿನ ಯಾವ ಕಾರಣಕ್ಕೂ ಕೂಡ ತಗೊಳ್ಬೇಡಿ. ಯಾಕಂತ ಹೇಳಿದರೆ ಅಡುಗೆ ಮನೆಯ ಅರಿಶಿನ ಹಾಕಿದರೆ ನೀವು ಕಪ್ಪಗಾಗ್ತೀರ, ಕಸ್ತೂರಿ ಅರಿಶಿನ ಬಳಸಿದರೆ ಬೆಳ್ಳಗಾಗ್ತೀರಾ, ಅಡುಗೆ ಅರ ಮನೆಯ ಅರಿಶಿನ ಬಳಸಿದರೆ ಕಪ್ಪಗಾಗ್ತೀರಾ. ಇವಾಗ ಇದಕ್ಕೆ ಎಂತ ಮಿಕ್ಸ್ ಮಾಡ್ತಿದ್ದೆ ಅಂತ ಹೇಳಿದರೆ ನಾನು ಮೊಸರು ತಗೊಂಡಿದ್ದೇನೆ ನೋಡಿ, ಹುಳಿ ಮೊಸರು ತೊಗೊಂಡಿದ್ದೇನೆ. ನಿಮಗೆ ಒಂದು ವೇಳೆ ಮೊಸರು ಕೆಲವರಿಗೆ ತುರ್ಕೆ ಬರ್ತದೆ ಅಂತ ಹೇಳ್ಕೊಂಡು ಹೇಳಿದರು, ಅಂದರೆ ಮೊಸರು ನಮಗೆ ಯೂಸ್ ಮಾಡಿದರೆ ಆಗೋದಿಲ್ಲ, ಸ್ಕಿನ್ನಲ್ಲಿ ಒಂಥರ ತುರಿಕೆ ರೀತಿಯಲ್ಲಿ ಆಗ್ತದೆ ಅಂತ ಹೇಳ್ಕೊಂಡು. ಆದರೆ ನೀವು ಹಾಲನ್ನು ಬಳಸ್ಬೋದು, ಅಂದರೆ ಹಸಿ ಹಾಲು ಬಿಸಿ ಮಾಡಿದಕ್ಕಿಂತ ಮುಂಚೆ ಉಂಟಲ್ಲ ಆ ಹಾಲನ್ನು ಬಳಸಿ. ಮೊಸರು ಬಳಸುವುದು ಬಳಸಲಿಕ್ಕೆ ಆದರೆ ಉಂಟಲ್ಲ ನಿಮಗೆ ಮೊಸರು ತುಂಬ ಬೆಸ್ಟ್ ಆಯಿತಾ. ಅಂದರೆ ನಿಮಗೆ ಸ್ಕಿನ್ಗೆ ಮೊಸರು ಒಳ್ಳೆಯದು, ಅದು ಬ್ಲೀಚಿಂಗ್ ಥರ ಕೆಲಸ ಮಾಡ್ತದೆ, ನಿಮ್ಮ ಸ್ಕಿನ್ ಗ್ಲೋ ಬರಲಿಕ್ಕೆ ಬೇಗ ಇದು ಹೆಲ್ಪ್ ಮಾಡ್ತದೆ. ಆದ ಕಾರಣ ಇವಾಗ ಇದಕ್ಕೆ ನಾನು ಟೊಮೆಟೊ ಹಣ್ಣಿನ ರಸ ಹಾಕ್ತಾ ಇದ್ದೇನೆ. ಇವಾಗ ನೀವು ಎಣಿಸ್ಕೊಳ್ಬೋದು ಮೊಸರು ಕೂಡ ಹುಳಿ, ಟೊಮೆಟೊ ಹಣ್ಣಿನ ರಸ ಕೂಡ ಹುಳಿ ಅಲ್ವಾ ಅಂತ ಹೇಳ್ಕೊಂಡು. ಆದರೂ ನಿಮಗೆ ಟೊಮೆಟೊ ಉಂಟಲ್ಲ ಬೇರೆ ರೀತಿಯಲ್ಲೇ ಕೆಲಸ ಮಾಡ್ತದೆ ಸ್ಕಿನ್ ಮೇಲೆ, ಮೊಸರು ಬೇರೆ ರೀತಿಯಲ್ಲೇ ಕೆಲಸ ಮಾಡ್ತದೆ. ಆದ ಕಾರಣಕ್ಕೆ ಎಷ್ಟೇ ಹುಳಿ ಇರಲಿ ಮೊಸರು, ನೀ ಇದನ್ನು ಹಾಕ್ಕೊಳ್ಳೇಬೇಕು, ಅಂದರೆ ಟೊಮೆಟೊ ಹಾಕ್ಕೊಳ್ಳೇಬೇಕು ಅರ್ಧ. ಇವಾಗ ಇಷ್ಟನ್ನು ಕೂಡ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ನೀವು ಮಿಕ್ಸ್ ನೋಡಿ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಚಂದ ಮಾಡಿ ಮುಖ ತೊಳ್ಕೊಂಡು ಬನ್ನಿ ಆಯಿತಾ. ಮುಖದಲ್ಲಿ ಯಾವುದೇ ಕ್ರೀಮ್ ಆಗಲಿ ಏನೂ ಇರಬಾರ್ದು ಆಯಿತಾ, ನಿಮ್ಮದು ಮೇಕಪ್ ಆಗಲಿ ಏನಿರಬಾರ್ದು, ಕಾಜಲ್ ಕೂಡ ಇರಬಾರ್ದು ಮುಖದಲ್ಲಿ ಆಯಿತು. ಚಂದ ಮಾಡಿ ತೊಳ್ಕೊಂಡು ಬನ್ನಿ. ಇದನ್ನು ಯೂಸ್ ಮಾಡೋದು, ಇದು ಪ್ಯಾಕ್ ರೀತಿ ಹಚ್ಚಲಿಕ್ಕೆ ಇಲ್ಲ ನಿಮಗೆ. ಇದು ಡೆಡ್ ಸ್ಕಿನ್ ಹೋಗಬೇಕು ಮತ್ತು ಸ್ಕಿನ್ನಲ್ಲಿ ಗ್ಲೋ ಬರಬೇಕು, ಜೊತೆಗೆ ಡಲ್ನೆಸ್ ಹೋಗಬೇಕಲ್ಲ, ಆ ಕಾರಣಕ್ಕೆ ನೀವು ಇದನ್ನು ಮಸಾಜ್ ಮಾಡಲಿಕ್ಕೆ ಉಂಟು. ನಾನು ಹೇಳಿಕೊಡ್ತೇನೆ ನೋಡಿ, ಅದೇ ರೀತಿಯಲ್ಲಿ ಮಸಾಜ್ ಮಾಡಿ ನೋಡಿ. ಫಸ್ಟು ಒಂದು ತಿಕ್ ಕೋಟ್ ಉಂಟಲ್ಲ ಮುಖಕ್ಕೆ ಹಚ್ಕೊಳ್ಳಿ, ಅಂದರೆ ದಪ್ಪಗೆ ಮುಖಕ್ಕೆ ಫಸ್ಟ್ ಇದನ್ನು ಹಚ್ಕೊಳ್ಳಿ.
ಕುತ್ತಿಗೆಗೆ ಕೂಡ ಹಚ್ಕೋಬೇಕು. ಯಾಕಂತ ಹೇಳಿದರೆ ನಾನು ಆವಾಗ ಹೇಳಿದೆ, ಡೆಲಿವರಿ ಸಮಯದಲ್ಲಿ ಅಥವಾ ಪ್ರೆಗ್ನೆಂಟಿ ಸಮಯದಲ್ಲಿ ಕುತ್ತಿಗೆ ಹತ್ತಿರ ಕೂಡ ಕಪ್ಪಾಗ್ತದಲ್ಲ, ಆದ ಕಾರಣಕ್ಕೆ ಕುತ್ತಿಗೆಗೆ ಕೂಡ ಹಚ್ಕೊಳ್ಳಿ. ಆಮೇಲೆ ನಿಮಗೆ ನೋಡಿ ಎರಡೂ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಈ ಥರ ತಗೊಂಡು ಚಂದ ಮಾಡಿ ಮಸಾಜ್ ಮಾಡಲಿಕ್ಕೆ. ಅದು ಯಾವ ಥರ ಮಸಾಜ್ ಮಾಡಬೇಕು ಅಂತ ಹೇಳಿದರೆ, ನಿಮ್ಮದು ಡೆಡ್ ಸ್ಕಿನ್ ಹೋಗಬೇಕು, ಮುಖದಲ್ಲಿರುವ ಡೆಡ್ ಸ್ಕಿನ್ ಹೋಗಬೇಕು, ಡಲ್ನೆಸ್ ಹೋಗಬೇಕು. ನೋಡಿ ಕಣ್ಣತ್ರ ಜಸ್ಟ್ ಹೀಗೆ ಮಾಡಿದರೆ ಸಾಕಾಗ್ತದೆ, ತುಂಬ ಪ್ರೆಷರ್ ಹಾಕಿ ಮಾಡಬೇಡಿ, ಜಸ್ಟ್ ಮೇಲ್ಮೇಲೆ ಹೀಗೆ ಮಾಡಿದರೆ ಸಾಕಾಗ್ತದೆ. ನೋಡಿ ಫಸ್ಟು ಕೆನ್ನೆಯಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ಈ ಜಾಗದಲ್ಲಿ ಗಲೀಜು ಇರ್ತದೆ, ಇಲ್ಲಿ ಕೂಡ ಡೆಡ್ ಸ್ಕಿನ್ ಇರ್ತದೆ, ಅದನ್ನು ಕೂಡ ಹೀಗೆ ಮಾಡಿ ಹೀಗೆ ಮಾಡಿದರೆ ಉಂಟಲ್ಲ ಹೋಗ್ತದೆ ಆಯಿತಾ. ಆಮೇಲೆ ನೋಡಿ ನಾನು ಹೇಳಿಕೊಟ್ಟಾಗೆ ಮಸಾಜ್ ಮಾಡಿ, ಆವಾಗ ನೋಡಿ ನಿಮ್ಮದು ಹೇಗೆ ಚೇಂಜಸ್ ಆಗ್ತದೆ ಅಂತ ಹೇಳ್ಕೊಂಡು. ಮೂಗಿನಲ್ಲಿ ಉಂಟಲ್ಲ ಈ ಜಾಗದಲ್ಲಿ ಗಲೀಜು ಎಲ್ಲ ಕೂತ್ಕೊಂಡಿರ್ತದೆ, ಮತ್ತು ಅಲ್ಲಿ ಡೆಡ್ ಸ್ಕಿನ್ ಜಾಸ್ತಿ ಇರ್ತದೆ. ಅಂದರೆ ನಾವು ಅಲ್ಲಿ ಯಾವುದೇ ಕ್ರೀಮ್ ಹಚ್ಕೊಂಡ್ರೆಲ್ಲ ಇದೇ ಜಾಗದಲ್ಲಿ ಹೋಗಿ ಬಂದು ನಿಂತಿರ್ತದೆ. ನಾವು ಜಾಸ್ತಿ ನಾವು ಮುಖ ತೊಳೆಯುವಾಗ ಮುಖದಲ್ಲಿ ಮೇಲೆ ಮೇಲೆ ಮಾಡ್ತೇವೆ ಬಿಟ್ಟರೆ ಇಲ್ಲೆಲ್ಲ ಜಾಸ್ತಿ ಮಾಡಲಿಕ್ಕೆ ಹೋಗೋದಿಲ್ಲಲ್ಲ, ಆ ಕಾರಣಕ್ಕೆ ಮೂಗಿನ ಹತ್ರ ನೋಡಿ ಇಲ್ಲಿ ಕೂಡ ಹೀಗೆ ಮಾಡಬೇಕು. ಮೂಗಿನ ಇದರ ಜಾಗದಲ್ಲಿ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರ್ತದೆ, ಅದು ಕೂಡ ಹೋಗಬೇಕಲ್ಲ, ಆ ಕಾರಣಕ್ಕೆ ಮೂಗಿಗೆ ಕೂಡ ನೋಡಿ ಹೀಗೆ. ಇವಾಗ ಹಣೆಗೆ ನೋಡಿ ಈ ಥರ ನೋಡಿ ಹೀಗೆ ಹಿಡಿದು ಈ ಜಾಗದಲ್ಲಿ ಕಣ್ಣಿನ ಈ ಜಾಗ ಉಂಟಲ್ಲ ಆ ಜಾಗದಲ್ಲಿ ನೋಡಿ ಹೀಗೆ ಮಾಡಿ ಈ ಥರ ಮಾಡಬೇಕು ನೋಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಒಂಥರ ಮೈಂಡ್ ಫ್ರೆಶ್ ಆದ ಅನುಭವ ಆಗ್ತದೆ. ನಿಮಗೆ ಎಂಥ ಟೆನ್ಷನ್ ಇದ್ದರೂ ಕೂಡ ಈ ಥರ ಒಂದು ಮಾಡಿದರೆ ಉಂಟಲ್ಲ, ಮಸಾಜ್ ಮಾಡಿದರೆ ಟೆನ್ಷನ್ ಕೂಡ ಹೋಗ್ತದೆ ನೋಡಿ. ನೋಡಿ ಈ ಜಾಗದಲ್ಲಿ ಇಲ್ಲಿಂದ ತಕೊ ಹೋಗಿ ನೋಡಿ ಇಲ್ಲಿ ನೋಡಿ ಹೀಗೆ ಕಣ್ಣ ಕೆಳಗಡೆ ತುಂಬ ಜಾಗ್ರತೆಯಲ್ಲಿ ಮಾಡಬೇಕು. ಮತ್ತು ಈ ಜಾಗದಲ್ಲಿ ನೋಡಿ ಈ ಕೆನ್ನೆ ಉಂಟಲ್ಲ ನೋಡಿ ಇಲ್ಲಿ ಮೇಲಕ್ಕೆ ನೋಡಿ ಹೀಗೆ ಮೇಲಕ್ಕೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿ. ಯಾವಾಗ ಹೇಳಿದೆ ನೋಡಿ, ಫಸ್ಟು ಹೀಗೆ, ಆಮೇಲೆ ಇಲ್ಲಿಂದ ಹೀಗೆ, ಆಮೇಲೆ ಮೇಲೆ ಎಲ್ಲದು ಸ್ಕಿನ್ ಉಂಟಲ್ಲ ಹೀಗೆ ಮೇಲ್ಗಡೆಗೆ ಮಾಡಬೇಕು ನೋಡಿ ಹೀಗೆ ನೋಡಿ. ಆಮೇಲೆ ಕುತ್ತಿಗೆ ಉಂಟಲ್ಲ ನೋಡಿ ಈ ಥರ ಮಾಡಿದರೆ ಆಯಿತು. ಆಮೇಲೆ ಪುನಃ ಕೆನ್ನೆಗೆ ನಿಮಗೆ ಡೆಡ್ ಸ್ಕಿನ್ ಹೋಗಬೇಕಲ್ವಾ ನೋಡಿ ಹೀಗೆ ಮಾಡಿ ಈ ಬೆರಳುಂಟಲ್ಲ, ಅಂದರೆ ಇದುಂಟಲ್ಲ ಗಂಟು, ಅದರಿಂದ ನೋಡಿ ನಿಧಾನಕ್ಕೆ, ತುಂಬ ಜೋರಾಗಿ ಮಾಡೋದು ಬೇಡ, ಇಷ್ಟು ಮಾಡಿದರೆ ಸಾಕಾಗ್ತದೆ. ಹೀಗೆ ಮಾಡಿ ಆಮೇಲೆ ಪುನಃ ಮೇಲ್ಗಡೆಗೆ ನೋಡಿ, ಆಮೇಲೆ ನೋಡಿ ಇಷ್ಟು ಮಾಡಿ ಆದ ನಂತರ ಮುಖ ಚೆಂದ ಮಾಡಿ ತೊಳ್ಕೊಂಡು ಬರೋದು. ಈಗ ಸೆಕೆಂಡ್ ಸ್ಟೆಪ್ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಆ ಫಸ್ಟ್ ಸ್ಟೆಪ್ ಆದ ನಂತರ ನೀವು ಮುಖ ತೊಳ್ಕೊಂಡು ಬರ್ತೀರಲ್ಲ, ಆಮೇಲೆ ಚೆಂದ ಮಾಡಿ ಮುಖ ಒರೆಸ್ತೀರಲ್ವ, ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಕೂಡಲೇ ಸೆಕೆಂಡ್ ಸ್ಟೆಪ್ ಮಾಡಲಿಕ್ಕೆ ಹೋಗೋದು ಬೇಡ. ಒಂದು ಎರಡು ಮೂರು ಮೂರು ನಿಮಿಷ ಹೋಗಲಿ, ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಸೆಕೆಂಡ್ ಸ್ಟೆಪ್ ಮಾಡಲಿಕ್ಕೆ ಕೂಡಲೇ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಸೆಕೆಂಡ್ ಸ್ಟೆಪ್ ಮಾಡಲಿಕ್ಕೆ ನಮಗೆ ಎಂತ ಬೇಕು ಅಂತ ಹೇಳಿದರೆ ಅಲೋವೆರಾ ಜೆಲ್ ಬೇಕಾಗ್ತದೆ ಆಯಿತಾ. ನೀವು ಬೇಕಾದರೆ ಇದನ್ನು ತುಂಬ ಮಾಡಿ ಕೂಡ ಇಟ್ಕೋಬಹುದು, ಇಲ್ಲ ಅಂತ ಹೇಳಿದರೆ ನೀವು ಡೈಲಿ ಡೈಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದರೆ ಡೈಲಿ ಡೈಲಿ ಕೂಡ ಯೂಸ್ ಮಾಡ್ಬೋದು. ಆದರೆ ಮನೆಯದು ಅಲೋವೆರಾ ಜೆಲ್ ಆಗೋದಿಲ್ಲ, ಅಂದರೆ ಮನೆಯಲ್ಲಿ ಬೆಳೆದ ಗಿಡದ ಅಲೋವೆರಾ ಜೆಲ್ ಆಗೋದಿಲ್ಲ. ನೋಡಿ, ನಾನು ಒಂದು ಚಮಚ ಆಗುವಷ್ಟು ಅಲೋವೆರಾ ಜೆಲ್ ತಗೊಂಡಿದ್ದೇನೆ. ಇದಕ್ಕೆ ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ ಗ್ಲಿಸರಿನನ್ನು ಮಿಕ್ಸ್ ಮಾಡ್ತಿದ್ದೇನೆ ಆಯಿತಾ. ಇದು ನಿಮ್ಮ ಸ್ಕಿನ್ ಉಂಟಲ್ಲ, ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೇನೆ, ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು ಗ್ಲಿಸರಿನ್. ಇದನ್ನು ಯೂಸ್ ಮಾಡಿದರೆ ನಿಮ್ಮ ಮುಖ ಉಂಟಲ್ಲ ಮೆತ್ತ ಮೆತ್ತಗೆ, ಅಂದರೆ ಮಕ್ಕಳ ಚಿಕ್ಕ ಮಕ್ಕಳ ಮುಖನೂ ಮುಟ್ಟುವಾಗ ಹೇಗೆ ಇರ್ತದೆ, ನಿಮಗೆ ಹೇಗೆ ಅನುಭವ ಆಗ್ತದೆ ನೋಡಿ, ಅದೇ ರೀತಿಯಲ್ಲಿ ಅನುಭವ ಆಗ್ತದೆ. ಮತ್ತು ನಿಮ್ಮ ಮುಖದಲ್ಲಿ ಕಲೆ ಇರಲಿ, ಗುಳ್ಳೆ ಇರಲಿ, ಎಂತ ಇದ್ದರೂ ಕೂಡ ಇದರಲ್ಲಿ ಹೋಗ್ತದೆ. ಜೊತೆಗೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಸ್ಕಿನ್ ಗ್ಲೋ ಬರ್ತದೆ, ಅಂದರೆ ಬೆಳ್ಳಗಾಗ್ತದೆ ಮುಖ. ಗ್ಲಿಸರಿನ್ ಉಂಟಲ್ಲ, ನಾನು ಒಂದು ಅರ್ಧ ಚಮಚ ಆಗುವಷ್ಟು ಗ್ಲಿಸರಿನ್ ತಗೊಂಡಿದ್ದೇನೆ. ಇದನ್ನು ಹಾಕಿದರೆ, ನಿಮ್ಮ ಸ್ಕಿನ್ಗೆ ಹಾಕಿದರೆ ಸ್ವಲ್ಪ ಬಿಸಿ ಅನುಭವ ಆಗ್ತದೆ ಆಯಿತಾ. ನೀವು ಭಯ ಬೀಳುವ ಅಗತ್ಯ ಇಲ್ಲ ಗ್ಲಿಸರಿನ್. ಇವಾಗ ಇದಕ್ಕೆ ನಾನು ರೋಸ್ ವಾಟ್ರ್ ಹಾಕ್ತಾ ಇದ್ದೇನೆ. ನೀವು ಮನೆಯಲ್ಲಿ ಬೇಕಾದರೆ ರೋಸ್ ವಾಟ್ರ್ ಮಾಡ್ಬೋದು ಆಯಿತಾ, ಮನೆಯಲ್ಲೇ ಮಾಡ್ಬೋದು, ಅಥವಾ ಅಂಗಡಿಯಿಂದ ತಗೊಬಂದ ರೋಸ್ ವಾಟ್ರ್ ಕೂಡ ಹಾಕೋಬೋದು. ನೋಡಿ, ನಿಮಗೆ ಒಂದು ಇವಾಗ ನಾನು ಇದಕ್ಕೆ ಎಂತ ಹಾಕ್ತಿದ್ದೇನೆ ಅಂತ ಹೇಳಿದರೆ ಬೀಟ್ರೂಟ್ ಪೌಡ್ರ್ ಹಾಕ್ತಾ ಇದ್ದೇನೆ. ನೀವು ಉಂಟಲ್ಲ ಬೇಕಾದರೆ ಬೀಟ್ರೂಟ್, ನಿಮ್ಮ ಮನೆಯಲ್ಲಿ ಬೀಟ್ರೂಟ್ ಯೂಸ್ ಮಾಡ್ತೀರ ನೋಡಿ ತಿನ್ನಲಿಕ್ಕೆ, ಅಡುಗೆಗೆಲ್ಲ ಯೂಸ್ ಮಾಡ್ತೀರ ನೋಡಿ, ಅದರದ್ದು ರಸ ಬೇಕಾದರೆ ಹಾಕೋಬೋದು. ಸ್ವಲ್ಪನೇ ರಸ, ಅಂದರೆ ಬೀಟ್ರೂಟನ್ನು ಚೆಂದ ಮಾಡಿ ತುರಿದು ಮಿಕ್ಸಿಯಲ್ಲಿ ಹಾಕಿ ಅದನ್ನು ಶೋಧಿಸಿ ಅದರದ್ದು ರಸ ಮಾತ್ರ ಆಯಿತಾ, ಅದನ್ನು ಹಾಕೋಬೋದು. ನಿಮಗೆ ಪುರ್ಸೋತಿಲ್ಲ, ಬೀಟ್ರೂಟೆಲ್ಲ ತುರಿಲಿಕ್ಕೆ ಆಗೋದಿಲ್ಲ, ಬೀಟ್ರೂಟ್ ಅದನ್ನು ಮಿಕ್ಸಿಗೆಲ್ಲ ಹಾಕ್ಕೊಂಡು ಅದನ್ನು ಜ್ಯೂಸ್ ತೆಗೆಯೋದಕ್ಕೆ ಅದೆಲ್ಲ ತುಂಬ ಕೆಲಸ ಆಗ್ತದೆ ಅಂತ ಹೇಳಿದರೆ ಈ ಥರ ಬೀಟ್ರೂಟ್ ಪೌಡ್ರ್ ಕೂಡ ಸಿಗ್ತದೆ ನಿಮಗೆ, ರೆಡಿ ಸಿಗ್ತದೆ, ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ, ಆನ್ಲೈನಲ್ಲಿ ಕೂಡ ಸಿಗ್ತದೆ. ಅದನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಇದು ನಿಮ್ಮ ಮುಖ ಉಂಟಲ್ಲ ಪಿಂಕ್ ಗ್ಲೋ ಬರ್ತದೆ, ಅಂದರೆ ಕೆಂಪು ಕೆಂಪು ಬರ್ತದೆ ನೋಡಿ, ಮುಖ ಕೆಂಪಗೆ ಇರ್ತದೆ, ಆ ಥರ ಆಗ್ತದೆ. ಮತ್ತು ನಿಮ್ಮದು ಮುಖ ಸ್ಕಿನ್ ತುಂಬ ಚೆಂದ ಕಾಣಿಸ್ತದೆ ಆಯಿತಾ. ಆ ಕಾರಣಕ್ಕೆ ಬೀಟ್ರೂಟ್ ಯೂಸ್ ಮಾಡೋದು.
ನೋಡಿ, ನಾನು ಬೀಟ್ರೋಟ್ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಇವಾಗ ಇದನ್ನು ಇಷ್ಟನ್ನು ಕೂಡ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ನಾನು ಇಷ್ಟನ್ನು ಕೂಡ ಚಂದ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ಬೀಟ್ರೋಟ್ ಡೈರೆಕ್ಟ್ ಯೂಸ್ ಮಾಡಿದರೆ, ಮನೆಯಲ್ಲೇ ಇರುವ ಬೀಟ್ರೋಟನ್ನು ಇದು ಯೂಸ್ ಮಾಡಿದರೆ ಪಿಂಕ್ ಕಲರ್ ಬರ್ತದೆ ಆಯಿತಾ. ನಾವಿದು ರೆಡಿ ಪೌಡ್ರ್ ತಗೊಂಡ್ರೆ ಈ ಥರ ಬರ್ತದೆ, ಅಂದರೆ ಕಲರ್ ಡಿಫರೆನ್ಸ್ ಬರ್ತದೆ. ನಿಮಗೆ ಮನೆಯಲ್ಲಿ ಬೆಳೆದಿದ್ದು ಬೇಕಾದರೆ ಪಿಂಕ್ ಪಿಂಕ್ ಕಾಣಿಸ್ಬೇಕು ಅಂತ ಹೇಳಿದರೆ ಅದನ್ನೇ ಯೂಸ್ ಮಾಡಿ. ಇದರಲ್ಲಿ ಕೂಡ ಸೇಮ್ ಆಗ್ತದೆ, ಆದರೆ ಮುಖ ಕೆಂಪು ಕೆಂಪು ಆಗೋದಿಲ್ಲ ಅಷ್ಟೇ. ನೋಡಿ, ಇದನ್ನು ಚಂದ ಮಾಡಿ ನೋಡಿ, ಸ್ಕಿನ್ ಒಳಗಡೆ ಹೋಗುವ ತನಕ ಗೊತ್ತಾಗ್ತದಲ್ಲ ನಿಮಗೆ, ನೋಡುವಾಗ ಗೊತ್ತಾಗ್ತದಲ್ಲ. ಹೀಗೆ ಫಸ್ಟ್ ಹಚ್ಚುವಾಗ ದಪ್ಪ ಇರ್ತದೆ ನೋಡಿ, ಆಮೇಲೆ ಅದು ಹೀಗೆ ಮಾಡುವಾಗ ಸ್ಕಿನ್ ಒಳಗಡೆ ಹೋಗ್ತದೆ. ಸ್ಕಿನ್ ಒಳಗಡೆ ಹೋಗಿ ನಿಮ್ಮ ಸ್ಕಿನ್ ಉಂಟಲ್ಲ, ಡೆಡ್ ಸ್ಕಿನ್ ಎಲ್ಲ ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ. ನಿಮ್ಮ ಸ್ಕಿನ್ ಡಲ್ ಆಗಿದ್ದರೆ ಉಂಟಲ್ಲ, ತುಂಬ ಡಲ್ ಆಗಿದ್ರೆ ಸ್ಕಿನ್ ಯಾವತ್ತೂ ಹುಷಾರಿಲ್ಲದಿದ್ದವ್ರ ಥರ ಕಾಣಿಸುತ್ತೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತೀರಲ್ಲ, ಅಂಥ ಸ್ಕಿನ್ ಕೂಡ ಸರಿ ಆಗ್ತದೆ. ನಿಮ್ಮದು ಸ್ಕಿನ್ ಒಳಗಡೆ ಹೋಗಿ ಉಂಟಲ್ಲ, ನಿಮ್ಮದು ಸ್ಕಿನ್ ಚಂದ ಕಾಣುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ ಸ್ವಲ್ಪ ಹೊತ್ತು, ತುಂಬ ಹೊತ್ತು ಮಸಾಜ್ ಮಾಡಬೇಕಂತ ಇಲ್ಲ. ಮತ್ತು ಆವಾಗ ನಾನು ತೋರಿಸಿದೆ ನೋಡಿ, ಅದೇ ರೀತಿಯಲ್ಲಿ ತುಂಬ ಇದು ಮಾಡಿ ಮಸಾಜ್ ಮಾಡಬೇಕಂತ ಇಲ್ಲ, ಯಾಕಂದರೆ ಆಲ್ರೆಡಿ ಡೆಡ್ ಸ್ಕಿನ್ ಹೋಗಿರ್ತದೆ. ಅಂದರೆ ನೀವು ಆವಾಗ ಹಾಕಿದ್ದು ಪ್ಯಾಕಲ್ಲೇ ಡೆಡ್ ಸ್ಕಿನ್ ಹೋಗಿರ್ತದೆ. ಇದು ನಿಮ್ಮ ಸ್ಕಿನ್ ಸಾಫ್ಟ್ ಆಗಲಿಕ್ಕೆ ಮತ್ತು ಡಲ್ ಸ್ಕಿನ್ ಹೋಗಲಿಕ್ಕೋಸ್ಕರ ನೋಡಿ, ಸ್ವಲ್ಪ ಹೀಗೆ ಮಾಡಿದರೆ ಸಾಕಾಗ್ತದೆ. ನೋಡಿ, ಇಷ್ಟು ಮಾಡಿದರೆ ಸಾಕು. ನೋಡಿ, ಇವಾಗ ಇದನ್ನುಂಟಲ್ಲ ಹತ್ತು ನಿಮಿಷ ತನಕ ಬಿಡಿ. ಹತ್ತು ನಿಮಿಷ ಆದ ನಂತರ ಮುಖ ತೊಳ್ಕೊಂಡು ಬನ್ನಿ. ನಾನು ಹತ್ತು ನಿಮಿಷ ಬಿಟ್ಟು ಮುಖವನ್ನು ತೊಳ್ಕೊಂಡು ಬಂದೆ. ಇದನ್ನುಂಟಲ್ಲ ಪ್ರತಿದಿನ ಮಾಡಬೇಕು ಆಯಿತಾ. ನೀವು ಏಳು ದಿನ ಆದ ನಂತರ ನಿಮ್ಮ ಮುಖದಲ್ಲಿ ಚೇಂಜಸ್ ಗೊತ್ತಾಗ್ತದೆ. ಮತ್ತು ಯಾವಾಗ ಹಚ್ಚಬೇಕು ಅಂತ ಹೇಳಲಿಲ್ಲ ಅಂತ ಹೇಳ್ಕೊಳ್ಬೇಡಿ ಹೇಳಬೇಡಿ. ಪ್ರತಿದಿನ ಕೂಡ ಹಚ್ಚಬೇಕು. ಏಳು ದಿನ ಆದ ನಂತರ ನಿಮ್ಮ ಮುಖದಲ್ಲಿ ಚೇಂಜಸ್ ಗೊತ್ತಾಗ್ತದೆ. ಅದ ನಂತರ ಬಿಡಲಿಕ್ಕೆ ಹೋಗಬೇಡಿ. ಅಂದರೆ ನಿಮಗೆ ಇದು ನಾನಿವಾಗ ತೋರಿಸಿದ್ದು ಇದುಂಟಲ್ಲ, ನಿಮಗೆ ಸ್ಕಿನ್ಗೆ ಸೂಟ್ ಆದರೆ ಬಿಡಲಿಕ್ಕೆ ಹೋಗಬೇಡಿ, ಮತ್ತು ಇದನ್ನು ಕಂಟಿನ್ಯೂ ಆಗಿ ಮಾಡಿಕೊಂಡು ಹೋಗಿ. ಇವಾಗ ನಿಮ್ಮ ಹತ್ತಿರ ಯಾವುದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಉಂಟಲ್ಲ, ಆ ಕ್ರೀಮನ್ನು ಹಚ್ಕೊಳ್ಳಿ. ಮತ್ತು ಇದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಯಾವುದು ಅಂತ ಹೇಳ್ಕೊಂಡು ಹೇಳಲಿಲ್ಲ ಅಂತ ಹೇಳಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಬಗ್ಗೆ ನಮಗೆ ಹೇಳಲಿಕ್ಕೆ ಇಲ್ಲ. ನೋಡಿದ್ರಲ್ಲ, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ನಿಮ್ಮದು ಡಲ್ ಸ್ಕಿನ್ ಇದ್ದರೆ ಅಥವಾ ನಿಮ್ಮ ಸ್ಕಿನ್ ಉಂಟಲ್ಲ ಆ ಕೆಲವೊಂದು ಜಾಗದಲ್ಲಿ ಕಪ್ಪು ಕಪ್ಪು ಇದ್ದರೆ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಇದನ್ನು ಕಂಟಿನ್ಯೂ ಆಗಿ ಮಾಡಿಕೊಂಡು ಹೋಗಿ. ಆವಾಗ ನಿಮ್ಮ ಸ್ಕಿನ್ನಲ್ಲಿ ಕಲರ್ ಚೇಂಜ್ ಆಗ್ತದೆ. ಮತ್ತು ಮತ್ತು ಈ ಜಾಗದಲ್ಲೆಲ್ಲ ಕಪ್ಪು ಕಪ್ಪು ಎಲ್ಲ ಇದ್ದರೆ ಉಂಟಲ್ಲ ಅದೆಲ್ಲ ಹೋಗ್ತದೆ. ಇದನ್ನು ಮಾತ್ರ ಬಿಡಲಿಕ್ಕೆ ಹೋಗಬೇಡಿ, ನಿಮಗೆ ಒಂದು ವೇಳೆ ಸೂಟ್ ಆಯಿತು ಅಂತ ಹೇಳ್ಕೊಂಡು ಹೇಳಿದರೆ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.